ನನ್ನ ಹೆಸರು ಸಲ್ಮಾ. ನಾನು ಕೊರಗೆರೆ ಗ್ರಾಮ ಪಂಚಾಯತಿ ಸದಸ್ಯರು. ಬರ್ಗೆಹಳ್ಳಿಯಲ್ಲಿ ತುಂಬ ಚರಂಡಿ ಎಲ್ಲ ಕ್ಲೀನ್ ಮಾಡಿಸಿಲ್ಲ, ಮತ್ತು ನೀರಿಂದು ಪ್ರಾಬ್ಲಮ್ ಇರೋದ್ರಿಂದ ಚಿಕನ್ ಗುನ್ಯಾ ಹರಡ್ತಾ ಇದೆ. ಅದನ್ನು ಕ್ಲಿಯರ್ ಮಾಡೋದು ಮತ್ತು
ಅದು ಆ ಅನುದಾನದಲ್ಲಿ ಲೈಟಿಂಗ್ಸ್ ಕಟ್ತೀವಂತ ನಮಗೆ ಹೇಳ್ತಾರೆ. ಒಂದು 25,000 ಲೈಟಿಂಗ್ಸ್ ಕಟ್ತಾರೆ. ಇಲ್ಲ ಎರಡು ಮೆಂಬರ್ಗಳು ಒಂದು ಮೂರು ಜನ ಎಲ್ಲ ಬುಕ್ಕಾಗಿ ಅವ್ರು ಹಂಚ್ಕೊಂತಾರೆ. ನಮಗೇನು ಸವಲತ್ತು ಕೊಡಲ್ಲ ಸರ್ ಈ ಪಂಚಾಯತಿಯಿಂದ.
ಸಾಕು.
ನಾವು ಮರಾಠಿ ಪಾಳ್ಯ ಮೆಂಬರು. ನಾವು 3 ವರ್ಷದಿಂದ ಕಾಂಪೌಂಡ್ ಅರ್ಧ ಬರ್ಧ ಆಗಿದೆ. ಅದು ಮುಂದುವರ್ಸೋಕ್ಕೆ ಫೈಲ್ಗಳ್ನು ಎಲ್ಲ ಬಚ್ಚಿಟ್ಬಿಟ್ಟಿದ್ದಾರೆ. ಅದು ಒಂದು ಬಿಲ್ಲು NMR ದುಡ್ಡು 1,08,000 ಆಗಿದೆ. ಇನ್ನು ಮುಂದೆ ಆಗಕ್ಕೆ ಇವರು ಫೈಲ್ ಬಚ್ಚಿಕ್ಕಿ ಬಿಲ್ ಮಾಡ್ತಾರೆ ಅಂತ ಇದು ಮಾಡ್ತಿದ್ದಾರೆ ಸರ್. ಅದು ಚರಂಡಿ ಕ್ಲೀನು ಮಾಡಿಸಿಲ್ಲ. ಸ್ಕೂಲ್ ಹತ್ರ ನಮ್ಮ ಮರಾಠಿ ಪಾಳ್ಯದಲ್ಲಿ ಡೆಂಗ್ಯೂ ಜ್ವರ ಬಂದು ಭಾಳ ಹುಡುಗರು ಇದಾಗಿದ್ದಾವೆ. ಗಲೀಜು ಅಂದ್ರೆ ಗಲೀಜು ಐತೆ, ಕ್ಲೀನೇ ಮಾಡಿಸಿಲ್ಲ.
ನಾವು ಮೋಟಿಹಳ್ಳಿ MVT Kwaragere ಪಂಚಾಯತ್ಗೆ ಸದಸ್ಯರು. ನಾವು ಏನು ಕಾರಣಕ್ಕೆ ಇದು ಮಾಡ್ತಿದ್ದೀವಿ ಅಂದರೆ, ನಾವು ಇವಾಗ ಎಲ್ಲ ಜನರಲ್ಗೆ ಸವಲತ್ತು ಏನೇ ಬಂದರೂ ಜನರಲ್ಲಿಗೆ ಕೊಡ್ತಾರೆ. ನಾವು ಬಂದರೆ ಇಲ್ಲಿ ಯಾವ ರೆಸ್ಪೆಕ್ಟು ಕೊಡಲ್ಲ. ಏ ಹೋಗಮ್ಮ ನೋಡ್ಕೊಳ್ಳೋಣ ಇವಾಗೇನು ಅಂಥೇಳಿ ನಮ್ಮನ್ನು ತಿರಸ್ಕಾರವಾಗಿ, ನೀವು ಎಸ್ ನಾವು ಜನ SC ಆಗಿರೋದ್ರಿಂದ ನಮಗೆ ತಿರಸ್ಕಾರವಾಗಿ ಕಾಣ್ತಿದ್ದಾರೆ. ಒಂದು ಯಾವುದೇ ಒಂದು ಚರಂಡಿ ಆಗಲಿ, ಒಂದು ರೋಡ್ CC road ಆಗಲಿ, ಒಂದು ಉದಿಬಾದ ಆಗಲಿ, ಒಂದು ಇಂಗು ಗುಂಡಿ ಆಗಲಿ, ಯಾವುದೇ ಒಂದು ನಮಗೆ ಕೊಡ್ತಾ ಇಲ್ಲ. ಎಲ್ಲ ಅವರೇ ಮಾಡ್ಕೊಂಡು ಇದು ಮಾಡ್ತಾರೆ. ನಾವು ಬಂದ್ರೂ ನಮ್ಮನ್ನು ತಿರಸ್ಕಾರವಾಗಿ ಕಾಣ್ತಾರೆ SC ಆಗಿರೋದ್ರಿಂದ ಸಹ.
ಲೈಟ್ ಇಲ್ಲ ಅಂದ್ರೆ ಎಲ್ಲ ಕೂಲಿ ಕಾರ್ಮಿಕರಿಗೆ ಕೂಲಿ ಸಿಗ್ತಾ ಇಲ್ಲ. ಶ್ರೀಮಂತರಿಗೆ ಹಾಕ್ಬಿಟ್ಟು ಶ್ರೀಮಂತರ ಕಡೆಯಿಂದ ದುಡ್ಡು ವಸೂಲಿ ಮಾಡ್ಕೊಳಕ್ಕೋಸ್ಕರ ಇವರು
ಅಲ್ಲಿ ಕಾಮಗಾರಿ ಮಾಡೋರು ಅಲ್ಲಿ ಯಾರು ಕೆಲಸದಾರಲ್ಲ, ಬೇರೆಯವ್ರು ಮಾತ್ರ ಬೇರೆಯವ್ರ ಅಕೌಂಟ್ಗೆ ಹಣ ವರ್ಗಾವಣೆ ಮಾಡಕ್ಕೋಸ್ಕರ ಈ ಕೆಲಸ ಮಾಡ್ತಾ ಇರೋದು.
SC ST ದುಡ್ಡು ತಗೊಂಡೋಗಿ ಜನರಲ್ಗೆ ಹಾಕ್ತಾರೆ.
SC ST ಅನುದಾನ SC ST ಗ್ರಾಮಗಳಿಗೆ ಬರೋದೇ ಇಲ್ಲ, ಎಲ್ಲ ಜನರಲ್.
ಏನು ಗೊತ್ತಾಗಲ್ಲ. SC ST ಅನುದಾನ ತಗೊಂಡೋಗಿ
ಇವಾಗ ಆಗಿರೋ ಕಾಮಗಾರಿಗಳಲ್ಲಿ ಕ್ವಾಲಿಟಿನೇ ಇರೋದಿಲ್ಲ, ಆದ್ರೂ ಆ ಕ್ವಾಲಿಟಿ ಇದೆ ಅಂತ ಹೇಳಿ ಬಿಲ್ ಮಾಡಿಸ್ಕೊಂತ ಇದ್ದಾರೆ.
ತೆಗಿತಾರೆ.
ಮಾಡ್ಬೇಕು.